ಭಕ್ತರ ಕನಸು ಸತ್ಯವಾಗಲಿದೆ. ಭಾಗ್ಯವಂತಿ ದೇವಿ ದೇವಸ್ಥಾನ ಅಭಿವೃದ್ಧಿಗೆ ಮಹತ್ವಾಕಾಂಕ್ಷಿ ಯೋಜನೆ. ಅಫಜಲ್ಪುರ ತಾಲೂಕಿನ ಘತ್ತರಗಿಯಲ್ಲಿ ಬರುವ ಪ್ರಸಿದ್ಧ ಭಾಗ್ಯವಂತಿ ದೇವಿ ದೇವಸ್ಥಾನದ ಸಮಗ್ರ ಅಭಿವೃದ್ಧಿಗೆ ಜಿಲ್ಲಾಡಳಿತದಿಂದ ಬೃಹತ್ ಯೋಜನೆ ರೂಪುಗೊಂಡಿದೆ. ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್ ಮತ್ತು ಶಾಸಕ MY Patil ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಅನ್ನದಾಸೋಹ, ಪ್ರವಾಸಿ ಮಂದಿರ, ಕಲ್ಯಾಣ ಮಂಟಪ ಸೇರಿದಂತೆ ವಿವಿಧ ಅಭಿವೃದ್ಧಿ ಯೋಜನೆಗಳು ಚರ್ಚೆಗೆ ಬಂದವು. 17 ಎಕರೆ ಪ್ರದೇಶದಲ್ಲಿ ನಡೆಯಲಿರುವ ಅಭಿವೃದ್ಧಿ ಯೋಜನೆಗೆ ಈಗಾಗಲೇ ನೀಲಿ ನಕ್ಷೆ ಸಿದ್ಧವಾಗಿದೆ. ಕೆಲವೇ ದಿನಗಳಲ್ಲಿ ಕಾಮಗಾರಿ ಪ್ರಾರಂಭವಾಗಲಿದೆ ಎಂದು ಜಿಲ್ಲಾಧಿಕಾರಿಗಳು ಘೋಷಿಸಿದರು. ದೇವಸ್ಥಾನದಲ್ಲಿ ನಡೆಯುತ್ತಿರುವ ಅವ್ಯವಸ್ಥೆ, ಬಂಗಾರದ ಒಡವೆಗಳ ನೋಂದಣಿ ಇಲ್ಲದಿರಲು ಹಾಗೂ ಧಾನ್ಯ ಕಳ್ಳತನ ಪ್ರಕರಣಗಳ ಬಗ್ಗೆ ಪರಿಶೀಲನೆಗೂ ಸೂಚನೆ ನೀಡಲಾಗಿದೆ. ಶಾಸಕರಾದ MY Patil ಮಾತನಾಡಿ, ದೇವಸ್ಥಾನಕ್ಕೆ ಸಾಕಷ್ಟು ಅನುದಾನ ನೀಡಲಾಗಿದ್ದು, ಇನ್ನೂ ಹೆಚ್ಚಿನ ಅನುದಾನ ತರಲು ಶ್ರಮಿಸುತ್ತೇನೆ ಎಂದು ಹೇಳಿದರು. ಪ್ರಸಾದದ ಗುಣಮಟ್ಟ, ಭಕ್ತರ ಅನುಕೂಲತೆ ಮತ್ತು ಬೋಟಿಂಗ್ ವ್ಯವಸ್ಥೆಗೂ ಯೋಜನೆ ರೂಪಿಸಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸಂಜೀವ್ಕುಮಾರ್ ದಾಸರ್, ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಕಾಶ್ ಕುದ್ರಿ, ಅಭಿಯಂತರ ಲಕ್ಷ್ಮೀಕಾಂತ್ ಬಿರಾದರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅವ್ರದ್ದು ರಿಕ್ವೈರ್ಮೆಂಟ್ ಏನಿತ್ತಂದ್ರೆ ಒಂದು ಯಾತ್ರಿ ನಿವಾಸ, ಮಿನಿಮಮ್ ಒಂದು 500 ಕೆಪಾಸಿಟಿ ಪರ್ಸನ್, ಆಮೇಲೆ ಒಂದು ಕಲ್ಯಾಣ ಮಂಟಪ, ಒಂದು ದಾಸೋಹ, ಆಮೇಲೆ ಅಡ್ಮಿನಿಸ್ಟ್ರೇಟಿವ್ ಆಫೀಸ್, ಈ ಥರ
ಶಾಪ್ಸ್.
ಶಾಪ್ಸ್.
ಶೌಚಾಲಯ.
ಶೌಚಾಲಯ ಅದು ಇದೆ ಮೇಡಮ್. ಮೇಜರ್ ಅಂದ್ರೆ ಇವು ದೊಡ್ಡ ಬಿಲ್ಡಿಂಗ್ಸ್ ಬರ್ಬೇಕು. ಸೊ ನಾನು ವಿಸಿಟ್ ಮಾಡಿದಾಗ ನೋಡ್ತಾ ಇದ್ದೆ, ಇಲ್ಲಿ ಬಹಳಷ್ಟು ಜನ ಗಿಡದ ಕೆಳಗೆ ಅಡಿಗೆ ಮಾಡಿ ಎಲ್ಲ ಫ್ಯಾಮಿಲಿ ಅಲ್ಲೇ ಮಲಗೋದು, ಬಿಸಿಲಲ್ಲಿ. ಟೋಟಲ್ 88 ಮಾಡಿದ್ವಿ. ಸೊ ಅದರಲ್ಲಿ 88 ರೂಮ್ ಅಲ್ಲಿ ಏನ್ ಮಾಡಿದ್ವಿ ಮೇಡಮ್, ಒಂದು ರೂಮ್ ಅಲ್ಲಿ ಫೈವ್ ದೇವಸ್ಥಾನ ಇಲ್ಲ ಅಡಿಗೆ.
ಸರ್, ಎಂಡೋಮೆಂಟ್ ಹೇಳೋಲ್ಲ ಸರ್, ಅವರೇ ಸಂಪ್ರದಾಯ ಏನಿದೆ ಅದ್ರ ಪ್ರಕಾರ ಬಟ್ ಯಾವ್ದು ಟ್ರೆಡಿಷನ್ ಇದೆ ನಾವು ಮಾರೋದು ಬೇಡ ಸರ್.
ಅವರೇ ಮಾಡ್ತಾರೆ ಸರ್. ಅವರೇ ಮಾಡ್ತಾರೆ ಸರ್.
ಉಳ್ಕಿರೋದೆಲ್ಲ ನಾವು ಬೇಕಂದ್ರೆ ಮಾತ್ರ ನಾವು ಮಾಸ್ಟರ್ ಪ್ಲಾನ್ ಪ್ರಕಾರ ಇಂಪ್ಲಿಮೆಂಟೇಷನ್ ಸ್ಟಾರ್ಟ್ ಮಾಡೋದು. 260ಯಲ್ಲಿ ಬರೀ ಜಾಸ್ತಿ ಯೂಸ್ ಆಗಿದೆ.
ಅದು ಸ್ವೀಟ್ ಮಾಡ್ತಾರೆ.
ಉಪ್ಪಿಟ್ಟೆಲ್ಲ ಮಾಡ್ತಾರೆ. ಅದು ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇರುತ್ತೆ, ಅದು ನೀವು ಮಾಡಿ. ತಿಂಗಳು ಮಳೆಗಾಲನೂ ಮುಗಿಯತ್ತೆ. ಇಂಡಿಪೆಂಡೆನ್ಸ್ ಡೇ ಸರ್ಗೆ ಕರೆಸಿ ನೀವು ಚೆನ್ನಾಗಿ ಪ್ಲಾನ್ ಮಾಡಿ.